ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಇದು ಗುರುವಾರದ ಬೆಳಗಿನ ವ್ಲಾಗ್ ಆಗಿರುತ್ತೆ. ಇವತ್ತು ಮಂಜು ಮುಚ್ಕೊಂಬಿಟ್ಟಿತ್ತು. ಅಲ್ಲೇ ಏಳು ಗಂಟೆ ಅನಿಸುತ್ತೆ ಅವಾಗ. ಒಂದೊಂದು ದಿನ ಇಷ್ಟೊಂದು ಇರೋದೇ ಇಲ್ಲ, ಒಂದೊಂದು ದಿನ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ನಾನು ಸ್ನಾನ ಎಲ್ಲ ಮುಗಿಸಿ ಬೇಗ ದೇವ್ರ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಏನು ನೆನ್ನೆ ಇಟ್ಟಿರ್ತೀವಲ್ವ, ಅದು ಹಳೆ ಹೂವೆಲ್ಲ ತೆಗೆದಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ತುಳಸಿ ಪತ್ರೆನೂ ಸಹ ಕಿತ್ಕೊಂಬಂದು ಇಟ್ಕೊಂಡಿದ್ದೆ. ಬೇರೆ ಹೂವು ಎಲ್ಲ ಇಟ್ಟು ಪೂಜೆನೂ ಸಹ ಬೇಗ ಮಾಡ್ಕೊಳ್ಳೋಣ ಅಂತಂದೇಳಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಪೂಜೆ ಎಲ್ಲ ಮುಗಿಸಿ ಹಾಲೆಲ್ಲ ತಗೊಂಬಂದಿಟ್ಟು ತುಳಸಿ ಗಿಡಕ್ಕೂ ಸಹ ಸ್ನಾನ ಮಾಡ್ಕೊಂಡಿದ್ದಾದಮೇಲೆ ತುಳಸಿಗೆಲ್ಲ ರೆಡಿ ಮಾಡ್ಕೊಳ್ಳೋದು ನಾನು. ಹಾಗಾಗಿ ಪೂಜೆ ಎಲ್ಲ ಮುಗಿಸಿ ತುಳಸಿ ಕಟ್ಟೆಗೂ ಸಹ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಬಿಟ್ಟು ಅಲ್ಲೇ ಎಂಟು ಕಾಲಾಗಿತ್ತು, ಹಂಗೆ ಮುಚ್ಕೊಂಡು ಮುಚ್ಕೊಂಡಿತ್ತು ಮಂಜು. ಆಮೇಲೆ ಅಲ್ಲೇ ಎಂಟು ಬಾಗಿಲಿಗೂ ಸಹ ಈ ರೀತಿ ರಂಗೋಲಿ ಬಿಟ್ಟಿದ್ದೀನಿ. ನನಗೇನು ಅಷ್ಟು ಚೆನ್ನಾಗಿ ಬಿಡೋಕ್ಕೆ ಬರಲ್ಲ, ನನಗೆ ಬಂದಷ್ಟು ಬಿಟ್ಟಿದ್ದೀನಿ. ಅಲ್ಲೇ ಎಂಟೂವರೆ ಆಗಿತ್ತು. ಕಾಫಿ ಮಾಡ್ಕೊಳ್ಳೋಣ ಅಂತಂದೇಳಿ ಬಂದೆ. ನಿನ್ನೆ ದೋಸೆ ಮಾಡಿದ್ನಲ್ವ, ಹಿಟ್ಟು ಸಹ ಇತ್ತು. ಸರಿ ಇಟ್ಟು ಅದನ್ನು ಫ್ರಿಡ್ಜಿಂದ ಆಚೆ ಎತ್ತಿಟ್ಟು ಈ ಕಡೆ ಕಾಫಿನೂ ಸಹ ಕುಡಿದು, ಕಾಫಿ ಕುಡಿಲಿಲ್ಲ ಅಂದರೆ ಬೆಳಗ್ಗೆ ಹೊತ್ತು ತಲೆನೇ ಓಡಲ್ಲ ಅಂತ ಹೇಳ್ಬೋದು. ಈ ಕಡೆ ಒನ್ ಟೈಮ್ ಅಷ್ಟೇ ಕಾಫಿ ಕುಡಿಯೋದು, ಸಂಜೆ ಒನ್ ಟೈಮು. ಹಾಗಾಗಿ ಕಾಫಿ ಕುಡಿದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡೋಣ ಅಂತಂದೇಳಿ ಈ ಕಡೆ ಇಡ್ಲಿ ಹಿಟ್ಟಿತ್ತಲ್ವ, ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಸ್ವಲ್ಪ ಸಾಸಿವೆ ಎಣ್ಣೆ ಬಿಟ್ಟು ಸಾಸಿವೆ ಹಾಕ್ಕೊಂಡು ಒಂದು ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇಡ್ಲಿಗೆ ಹಾಕೋಣ ಅಂತಂದೇಳಿ. ಮತ್ತು ಸ್ವಲ್ಪ ಸಬ್ಸಿಗೆ ಸೊಪ್ಪು ಸಹ ಇತ್ತು, ಅದನ್ನೂ ತೊಳೆದು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಎಣ್ಣೆ ಒಳಗೆ ಹಾಕ್ಕೊಂಡು ಒಂದೇ ಒಂದು ಸೆಕೆಂಡ್ ಫ್ರೈ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರೆ ಇಡ್ಲಿಗೆ ಚೆನ್ನಾಗಿರುತ್ತೆ ಅಂತಂದೇಳಿ ಮಸಾಲೆ ಇಡ್ಲಿ ಥರ ಬರುತ್ತೆ. ಪ್ಲೈನ್ ಇಡ್ಲಿ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಮಾಡ್ಕೊಳ್ಳೋಣ ಇವತ್ತು ಅಂತಂದೇಳಿ ಮಾಡ್ಕೊಳ್ತಾ ಇದ್ದೆ. ಒಂದು ಕ್ಯಾರೆಟು ಸಹ ತುರಿದು ಹಾಕ್ಕೊಂಡಿದ್ದೆ. ಏನದು ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪೆಲ್ಲ ಫ್ರೈ ಮಾಡಿರ್ತೀವಲ್ಲ, ಅದನ್ನು ಸಹ ಹಾಕ್ಕೊಂಡು ನೆನ್ನೆ ಉಪ್ಪು ಮತ್ತು ಸೋಡಾ ಹಾಕಿಲ್ಲ, ನೆನ್ನೆ ಹಂಗೆ ಎತ್ತಿಟ್ಟಿದ್ನಲ್ವ, ಉಪ್ಪು ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ ಈ ಕಡೆ. ನಾನು ಸೋಡಾ ಏನು ಹಾಕೋಕ್ಕೋಗಲ್ಲ. ಚೆನ್ನಾಗಿ ಬಂದಿತ್ತು ಇಡ್ಲಿ ಮಾತ್ರ. ಈ ಕಡೆಗೆ ಇಡ್ಲಿಗೂ ಸಹ ಇಟ್ಕೊಳ್ತಾ ಇದ್ದೆ. ನನ್ನ ಮಗಳಿಗಾಗಲೇ ಟೈಮ್ ಆಗಿತ್ತು, ಹಾಗಾಗಿ ಇಡ್ಲಿಗೂ ಸಹ ಇಟ್ಕೊಂಡು ದೋಸೆಗೆ ರುಬ್ಬಿರೋ ಒಂದೊಂದು ದಿನ ಇಡ್ಲಿ ಬರಲ್ಲ, ಹಾಗಾಗಿ ಇವತ್ತು ಚೆನ್ನಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಸೋಡಾನು ಸಹ ಹಾಕಿರಲಿಲ್ಲ ನಾನು, ಸೋಡಾನು ಸಹ ಹಾಕ್ತಲೇ ಇದ್ದರೂ ಚೆನ್ನಾಗಿ ಬಂದಿತ್ತು ಇಡ್ಲಿ. ಮುಚ್ಚಿಟ್ಟು ಒಂದು ಹನ್ನೆರಡು ನಿಮ್ ಹನ್ನೆರಡು ನಿಮಿಷ ಇಲ್ಲಾಂದರೆ ಹದಿನೈದು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಈ ಕಡೆ ಚಟ್ನಿಗೆ ಸ್ವಲ್ಪ ಕಾಯಿ ಮತ್ತು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಹುರ್ಗಡ್ಲೆನ ಹಾಕ್ಕೊಂಡು ಬೆಳ್ಳುಳ್ಳಿ, ಹುಣಸೆಹಣ್ಣು, ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚಟ್ನಿನೂ ಸಹ ರುಬ್ಬಿಟ್ಕೊಂಡಿದ್ದೆ. ಚಟ್ನಿ ಮತ್ತು ಸಾಂಬಾರೇನು ಮಾಡೋಕ್ಕೋಗಲಿಲ್ಲ, ಅಲ್ಲೇ ಟೈಮ್ ಆಗಿತ್ತಲ್ವ, ಹಾಗಾಗಿ ಇಡ್ಲಿನೂ ಸಹ ಬೆಂದಿತ್ತು. ತೆಗೆದು ನನ್ನ ಮಗಳಿಗೆ ಹಾಕ್ಕೊಡ್ತಾಯಿದ್ದೆ. ನನ್ನ ಮಗಳು ತಿಂದು ಸ್ಕೂಲಿಗೆ ಸಹ ಹೊರಟ್ಲು. ನಾನು ನಮ್ಮ ಅಕ್ಕರ ಮನೆ ಹತ್ರ ಬಂದಿದ್ದೆ. ಅಲ್ಲಿ ರಾಘವಿನೂ ಸಹ ಬಂದಿದ್ಲು, ನಮ್ಮ ಭಾವನ ಮಗಳು. ಆಯ್ ಮಾಡು ಅಂದ ತಕ್ಷಣವೇ ಚಾಕ್ಲೇಟ್ ತೋರ್ಸ್ ತೋರಿಸ್ತೀನಲ್ವ, ಆವಾಗ ಆಯ್ ಮಾಡ್ತಾವಳೆ. ಫಸ್ಟ್ ಆಯ್ ಮಾಡಲಿಲ್ಲ, ಮಲಿಕೊಂಡು ಎದ್ದಿದ್ಲು. ಈ ಕಡೆ ನಮ್ಮ ಅಕ್ಕ ಕೆತ್ತಲಸಿನಕಾಯಿ ಬಸ್ಸಾರು ಮಾಡ್ತಿತ್ತು ಇವತ್ತು, ಹಾಗಾಗಿ ರೆಸಿಪಿ ಶೂಟ್ ಮಾಡ್ಕೊಳ್ಳೋಣ ಅಂತಂದೇಳಿ ಈ ಕಡೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಟ್ ಸುಲ್ ಸುಲಿದು ಕೊಟ್ಟೆ. ಕಾಳು ಮತ್ತು ಹಸಿ ಅವರೆಕಾಳು ಇದನ್ನೆಲ್ಲ ತೊಳೆದು ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾಯಿತ್ತು. ನಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೀರು ಇಟ್ಕೊಂಡು ಸಪ್ಪುಕಟ್ಟು ಅದನ್ನು ಸಹ ಹಲಸಿನ್ಕಾಯಿ ಮತ್ತು ಅವರೆಕಾಯಿ ಒಂದು ಮೂರು ವಿಷಲ್ ಇಲ್ಲಾಂದರೆ ನಾಲ್ಕು ವಿಷಲ್ ಕೂಗಿಸ್ಕೊಳ್ಳೋಣ ಅಂತಂದೇಳಿ ದೊಡ್ಡ ಕುಕ್ಕರ್ಗೆ ಇಟ್ಟಿತ್ತು. ಈ ಕಡೆ ಈ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಕೂಗಿಸ್ಕೊಳ್ತಾ ಇದ್ದೆ. ಈ ಕಡೆ ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಈ ಕಡೆ ಕಾಳಿಗೂ ಸಹ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಮೆಣಸು, ಒಂದು ಸ್ವಲ್ಪ ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಹಿಡಿಯಷ್ಟು ತಗೊಂಡಿದ್ದೀವಿ. ಇಲ್ಲಿ ಸಾಂಬಾರು ಜಾಸ್ತಿ ಬೇಕಲ್ವ, ಹಾಗಾಗಿ. ಈ ಕಡೆ ರಾಘವಿ ಮಲಗಿದ್ಲಲ್ವ, ಗೊಂಬೆನ ಮಲಗಿಸ್ತಾ ಇದ್ಲು, ಗೊಂಬೆನ ತೊಟ್ಬಿಟ್ಟು ಮಲಗಿಸ್ತಾ ಇದ್ಲು. ಈ ಕಡೆ ಕುಕ್ಕರು ಸಹ ಕೂಗ್ತು. ಈ ಕಡೆ ನಾನು ಒಂದು ಮೂರು ಸ್ಪೂನು ಕಡಲೆ ಬೀಜ ಕಡಲೆ ಬೀಜನ ಹುರ್ ಕಡಲೆ ಬೀಜನ ಕಾಳಿಗೆ ಹುರ್ಕೊಳ್ತಾ ಇದ್ದೆ. ಹುಚ್ಚೆಳ್ಳು ಕಡಲೆ ಬೀಜದ ಪೌಡ್ರ್ ಹಾಕಿದ್ರೆ ಕಾಳಿಗೆ ಚೆನ್ನಾಗಿರುತ್ತೆ ಅಂತಂದೇಳಿ ಹುರ್ಕೊಳ್ತಾ ಇದ್ದೆ. ಹುರ್ಕೊಂಡಾಯಿತು. ಈ ಕಡೆ ಸಾಂಬಾರಿಗೆ ನಾವು ಬಾಣಲಿ ಇಟ್ಕೊಂಡು ಒಣಮೆಣ್ಸಿನ್ಕಾಯಿ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಮಾಡೋದ್ರಿಂದ ಸಾರು ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿನೇ ತೊಗೊಂಡಿದ್ದೀವಿ. ಈ ಕಡೆ ಒಂದೆರಡು ಹಸಿದು ಈರುಳ್ಳಿ, ಹಸಿ ಬೆಳ್ಳುಳ್ಳಿನ ಹಾಗೆ ಹಾಕ್ಕೊಳ್ತಾ ಇತ್ತು. ಹುರ್ಕೊಳ್ಳೋಕ್ಕೆ ಸ್ವಲ್ಪ ಅದು ಹಸಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹುರಿಯೋಕ್ಕೂ ಸಹ ಹಾಕಂತು. ಜೀರಿಗೆ, ಮೆಣಸು ಸಹ ಹುರ್ಕೊಂಡಿದ್ದೀವಿ. ಇಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಂಡು ಕಾಯಿನೂ ಸಹ ಹಾಕ್ಕೊಂಡು ಹುರ್ಕೊಂಡು ಮಿಕ್ಸಿ ಜಾರ್ಗೆ ಕೊತ್ತಂಬರಿ, ಕಾಳು ಮತ್ತು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಏನು ಹುರಿದಿಟ್ಕೊಂಡಿರ್ತೀವಿ, ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ ಸಹ ಹಾಕ್ಕೊಂಡು ಸ್ವಲ್ಪ ಆರಿದ ಮೇಲೆ ಮಿಕ್ಸಿಗೂ ಸಹ ಹಾಕ್ಕೊಳ್ತಾ ಇದ್ದೆ. ಈ ಕಡೆ ಮಿಕ್ಸಿ ಜಾರ್ಗೆ ಕಡಲೆ ಬೀಜ, ಹುಚ್ಚೆಳ್ಳು ಸಹ ಹಾಕ್ಕೊಂಡು ಪೌಡ್ರು ಮಾಡಿ ಎತ್ತಿಟ್ಕೊಳ್ತಾ ಇದ್ದೆ. ಇದು ಕಾಳು ಆಮೇಲೆ ಕೊಡ್ತು ಅಕ್ಕ, ಹಾಗಾಗಿ ಅವನ್ನು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೆ. ಈ ಕಡೆ ಸ್ವಲ್ಪ ಖಾರದ ಪುಡಿ, ಒಂದು ಸ್ಪೂನ್ ಉಪ್ಪು ಸಹ ಹಾಕ್ಕೊಂಡಿತ್ತು ಕಡಲೆ ಬೀಜದ ಪೌಡ್ರಿಗೆ. ಈ ಕಡೆ ಸಾಂಬಾರಿಗೆ ಅದರಲ್ಲೇ ಹಾಕ್ಕೊಳ್ತಾ ಇದ್ವಿ. ಸ್ವಲ್ಪ ಎಣ್ಣೆ ಬಿಟ್ಟು ಕರಿಬೇವು ಮತ್ತು ಸಾಸಿವೆ, ಗೆಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಫ್ರೈ ಮಾಡಿದ್ದಾದಮೇಲೆ ಖಾರ ಏನು ರುಬ್ಬಿಟ್ಕೊಂಡಿರ್ತೀವಲ್ವ ಅದನ್ನು ಹಾಕ್ಕೊಂಡು ಒಂದು ನಿಮಿಷ ಕುದಿಸ್ಕೊಂಡು ಕಾಯಿನೂ ಸಹ ಹಾಕ್ಕೊಂಡು ಹುರ್ಕೊಂಡು ಮಿಕ್ಸಿ ಜಾರ್ಗೆ ಕೊತ್ತಂಬರಿ, ಕಾಳು ಮತ್ತು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಏನು ಹುರಿದಿಟ್ಕೊಂಡಿರ್ತೀವಿ, ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ ಸಹ ಹಾಕ್ಕೊಂಡು ಸ್ವಲ್ಪ ಆರಿದ ಮೇಲೆ ಮಿಕ್ಸಿಗೂ ಸಹ ಹಾಕ್ಕೊಳ್ತಾ ಇದ್ದೆ. ಈ ಕಡೆ ಮಿಕ್ಸಿ ಜಾರ್ಗೆ ಕಡಲೆ ಬೀಜ, ಹುಚ್ಚೆಳ್ಳು ಸಹ ಹಾಕ್ಕೊಂಡು ಪೌಡ್ರು ಮಾಡಿ ಎತ್ತಿಟ್ಕೊಳ್ತಾ ಇದ್ದೆ. ಇದು ಕಾಳು ಆಮೇಲೆ ಕೊಡ್ತು ಅಕ್ಕ, ಹಾಗಾಗಿ ಅವನ್ನು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೆ. ಈ ಕಡೆ ಸ್ವಲ್ಪ ಖಾರದ ಪುಡಿ, ಒಂದು ಸ್ಪೂನ್ ಉಪ್ಪು ಸಹ ಹಾಕ್ಕೊಂಡಿತ್ತು ಕಡಲೆ ಬೀಜದ ಪೌಡ್ರಿಗೆ. ಈ ಕಡೆ ಸಾಂಬಾರಿಗೆ ಅದರಲ್ಲೇ ಹಾಕ್ಕೊಳ್ತಾ ಇದ್ವಿ. ಸ್ವಲ್ಪ ಎಣ್ಣೆ ಬಿಟ್ಟು ಕರಿಬೇವು ಮತ್ತು ಸಾಸಿವೆ, ಗೆಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಫ್ರೈ ಮಾಡಿದ್ದಾದಮೇಲೆ ಖಾರ ಏನು ರುಬ್ಬಿಟ್ಕೊಂಡಿರ್ತೀವಲ್ವ ಅದನ್ನು ಹಾಕ್ಕೊಂಡು ಒಂದು ನಿಮಿಷ ಕುದಿಸ್ಕೋಬೇಕು. ಖಾರ ಕುದ್ದಾದಮೇಲೆ ಈ ಕಡೆ ಮುದ್ದೆನೂ ಸಹ ಮಾಡ್ಕೊಳ್ತಾ ಇತ್ತು. ಖಾರ ಎಲ್ಲ ಕುದ್ದಾದಮೇಲೆ ನಾವು ಸೊಪ್ಪು ಕಟ್ಟೆ ಎತ್ತಿಕ್ಕಿರ್ತೀವಲ್ಲ ಅದನ್ನು ಎಷ್ಟು ಬೇಕೋ ಅಷ್ಟು ನಮ್ಮ ಸಾಂಬಾರಿಗೆ ನಮಗೆ ಯಾವ ತೆಳ್ಳಗೆ ಬೇಕು ಇಲ್ಲಾಂದರೆ ಗಟ್ಟಿಗೆ ಬೇಕು ನೋಡ್ಕೊಂಡು ಎಷ್ಟು ತಿಕ್ನೆಸ್ ಬೇಕೋ ಅಷ್ಟಿಗೆ ಸಾಂಬಾರಿಗೆ ಸೊಪ್ಪು ಕಟ್ಟು ಹಾಕ್ಕೊಳ್ತಾ ಇದ್ವಿ. ಈ ಕಡೆ ಹಾಕ್ಕೊಂಡೆಲ್ಲ ಆಯಿತು. ಸಾಂಬಾರು ಸಹ ಕುದಿಯೋಕೆ ಇಟ್ಕೊಂಡು ಈ ಕಡೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಒಂದು ಐದು ನಿಮಿಷ ಈರುಳ್ಳಿ ಬೇಯೋವರೆಗೂ ಫ್ರೈ ಮಾಡಿಕೊಂಡು ಈ ಕಡೆ ಸಾಂಬಾರು ಕುದೀತಾ ಇತ್ತು.
ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಕಾಳೇನು ತಗೊಂಡಿರ್ತೀವಲ್ವ ಅದನ್ನು ಹಾಕ್ಕೊಂಡು ಕಾಯಿ ಹಾಕೊಂಡು ಫ್ರೈ ಮಾಡಿದ್ದಾದಮೇಲೆ ಕಾಳು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಈ ಕಡೆ ರಾಘವಿ ಕಾಳು ಕಾಳು ಅಂತ ಸಹ ಬಂದು ಅಲ್ಲೇ ಒಗ್ಗರಣೆಗೆ ಹಾಕ್ತಾಯಿದ್ದೆ. ಒಂದು ಸಲ ಇಸ್ಕೊಂಡು ಹೋಗಿದ್ದು, ಮತ್ತು ಕಾಳು ಅಂತ ಬಂದು ಅವಳಿಗೊಂದು ಸ್ವಲ್ಪ ಹಾಕ್ಕೊಟ್ಟು ಈ ಕಡೆ ಕಾಯೆಲ್ಲ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೆ. ಕಾಳು ಸಹ ಹಾಕ್ಕೊಂಡು ಒಂದು ನಿಮಿಷ ಮಿಕ್ಸ್ ಮಾಡಿ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದೊಂದು ನಾಲ್ಕು ಸ್ಪೂನ ಹುಚ್ಚಳ್ಳಿ ಏನು ಹುರ್ದು ಪೌಡ್ರು ಮಾಡಿ ಇಟ್ಕೊಂಡಿರ್ತೀವಲ್ವ ಅದನ್ನು ಹಾಕಿ ಒಂದು ನಿಮಿಷ ಮಿಕ್ಸ್ ಮಾಡಬೇಕು. ಕಾಳು ಅದು ಎಲ್ಲ ಮಿಕ್ಸ್ ಆಗಬೇಕದು. ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ಈ ಕಡೆ ಊಟಕ್ಕೂ ಸಹ ಮುದ್ದೆನೂ ಸಹ ಆಯ್ತಲ್ವ, ಹಾಗಾಗಿ ಜಿತು ಬಂದ ಹಾಗಾಗಿ ಊಟಕ್ಕೂ ಸಹ ಕೊಡ್ತಾಯಿತ್ತು. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರು ಅಷ್ಟೇ, ಕಾಳು ಅಷ್ಟೇ. ಈ ಬಿಸಿ ರಾಗಿ ಮುದ್ದೆ ಜೊತೆ ಕೆತ್ತಲಸಿನಕಾಯಿ ಬಸ್ಸಾರು ಯಾರಿಗೆಲ್ಲ ಇಷ್ಟ? ನಮಗೆ ಬಸ್ಸಾರು ಅಂದರೆ ತುಂಬಾ ಇಷ್ಟ ಅಂತ ಹೇಳ್ಬೋದು. ಈ ಕಡೆ ರಾಘವಿಗೆ ಕಾಳು ಸಹ ಹಾಕ್ಕೊಟ್ಟಿದ್ವು, ತಿಂದ್ಬಿಟ್ಟು ಕೈ ತೋರಿಸ್ತಾ ಇದ್ಲು ಸೂಪರ್ ಅಂತಂದೇಳಿ. ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ.